ಯಾವ ಥರ ಅವ್ರು ಹತ್ತುತ್ತಾ ಇದಾರೆ ಅಂತೇಳಿ. ಮರದಲ್ಲಿ ಕಾಯಿ ಕೆಡುವಂಥ ಒಂದು ಇದರಲ್ಲಿ ಅದಾರ ಈಗ ಅವರು. ನೋಡ್ರಿ ಯಾವ ಥರ ಕೆಡವ್ತಾರೆ ಅಂತೇಳಿ. ಈಗ ನಿಂತ್ಕಂದ್ರು, ನಿಂತ್ಕೊಂಡಾದ ನಂತರ ಕಾಯಿಗಳನ್ನು ಒಂದೊಂದಾಗಿ ಒಂದೊಂದಾಗಿ ಕೆಡವ್ತಾ ಇದಾರೆ. ಈಗ ಇನ್ನೊಂದು ಏನಪ್ಪ ಅಂತಂದ್ರೆ ಈ ಕಾಯಿ ರೇಟು ಗಗನಕ್ಕೆ ಹೋಗ್ಬಿಡ್ತು. ಅವಾಗ 10 ರೂಪಾಯಿಗೆ 3, 10 ರೂಪಾಯಿಗೆ 4 ಸಿಗೋವು. ಇವತ್ತು 40 ರೂಪಾಯಿಗೆ ಒಂದು ಕಾಯಿ ಆಗೈತಿ. ಇಳುವರಿ ಯಾಕೆ ಕುಂಠಿತ ಆತು ಅನ್ನೋದು ಕೂಡ ನಾನು ಮಹೇಶ್ ಅವರಲ್ಲಿ ಒಂದು ಪ್ರಶ್ನೆಯನ್ನು ಮಾಡ್ತೇನೆ. ಅವ್ರು ಹೇಳಿದ ನಂತರ ಇವತ್ತಿನ ಒಂದು ವಾತಾವರಣದಾಗ ಇಷ್ಟು ಕಾಯಿ ಸಿಗೋದೇ ಹೆಚ್ಚಿನ ಮಾತಾಗೈತಿ. ನೋಡೋಣ, ಈ ಮಹೇಶ್ ಅವ್ರನ್ನ ಇನ್ನೊಂದು ಸಲ ನಾನು ಮಾತಾಡ್ತೀನಿ, ಅವ್ರ ಅಭಿಪ್ರಾಯ. ಯಾಕಂತಂದ್ರೆ ಭಾಳ ದಿವಸದಿಂದ ಕಾಯಿ ಕೆಡುತ್ತದಾರ ನಿಮ್ಮೆಲ್ಲ ಅವ್ರಿಗೆ ಯಾಕೆ ಕಾಯಿ ಬಿಟ್ಟಿಲ್ಲ ಏನನ್ನೋ ಅನುಭವ ಕೂಡ ಇರ್ತೈತಿ. ಅದಕ್ಕೆ ಕೊರತೆ ಏನಾಗಿರೋದು ಅಂತಲೂ ಕೂಡ ಅವ್ರು ಹೇಳ್ತಾರೆ. ನೋಡೋಣ. ಪ್ರಿಯ ವೀಕ್ಷಕರೇ, ಮಹೇಶ್ ಅಂತೇಳಿ ಇವರೇ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತದಾನಿ. ಮಹೇಶ್ ಅವರೇ ಸ್ವಾಗತ. ಈಗ ಇನ್ನೊಂದು ಏನಪ್ಪ ಅಂತಂದ್ರೆ, ಎಷ್ಟು ವರ್ಷದಿಂದ ನೀವು ಮರ ಹತ್ತುತ್ತಾ ಇದ್ದೀರಿ?
ನಾವು 6 ವರ್ಷ.
6 ವರ್ಷದಿಂದ ಹತ್ತಾ ಇದ್ದೀರಿ. ಇದು ಮಿಷನ್ ಎಷ್ಟು ಇದಕ್ಕೆ ಹೆಸರು ಏನಂತ ಕರೀತಾರೆ ಇದಕ್ಕೆ?
ಇದು ಮರ ತೆಂಗಿನಕಾಯಿ ಮರ ಮಿಷಿನ್ ಚೈನ್
ಚೈನ್ ಮಿಷನ್ ಅಂತೇಳಿ ಕರೀತಾರೆ. ಅಂದರೆ ಎರಡು ಕಾಲು ಇಟ್ಕೊಂಡು ಈಗ ಹತ್ತಿರಲ್ಲ, ಆ ಟೈಪ್ ಹತ್ತುತ್ತೀರಿ.
ಹಾಂ ಹತ್ಬೇಕು.
ಈಗ ನೀವು ಮೂಲತಃ ಒಂದೇ ಸಲಿಗೆ ತಗೊಂಬಂದು ಕಲ್ತ್ರಿ ಅಥವಾ ಹಂತ ಹಂತವಾಗಿ ಕಲ್ತಿರ?
ಒಂದೇ ಸರಿಗೆ ಕಲ್ತ್ವಿ ನಾವು.
ಒಂದೇ ಸಲಿಗೆ ಕಲ್ತ್ರಿ. ಅಂದ್ರೆ ಇದು ಹತ್ತಾರ ಎಷ್ಟು ಬೀಳುತ್ತೆ ಇದು?
ಇದು 1000 ರೂಪಾಯಿ.
1000 ರೂಪಾಯಿ ಒಂದು ಕುಡ್ಗಲ್. ಯಾವ್ದ್ರ ಮಾಡ್ತಾರೆ ಇದು?
ಇದು ಅರ ಅಂತ ಬ್ಲೇಡ್.
ಅರ್ಧಾಗ ಮಾಡ್ತಾರೆ, ಬ್ಲೇಡ್ನಾಗ ಮಾಡ್ತಾರೆ.
ಹ್ಞೂ, ಕತ್ತಿನೇ ಮೇನ್.
ಅಂದ್ರೆ ನಿಮಗೆ ಮೇನ್ ಕತ್ತಿನೇ. ಈಗ ಮಹೇಶ್ ಅವರೇ ಒಂದು ಮಾತು ಹೇಳ್ತೇನೆ, ಈಗ ಮ್ಯಾಲೆ ನೂರಾರು ಎಷ್ಟಡಿ ಫೈನಲ್ ಎತ್ತರ ಇರ್ತಾವೆ ಒಂದೊಂದು ಮರ?
ಜಾಸ್ತಿ ಇರ್ತವೆ, 150 ಇರ್ತವೆ.
150 ಅಡಿನ ಇರ್ತವೆ.
ಹ್ಞೂ,
ಈಗ ಜೇನು ಹುಳ ಇರ್ತವು, ಹಾವು ಇರ್ತವು, ನೀವು ಅವನ್ನೆಲ್ಲ ಯಾವ ಥರ ಗಮನ ಮಾಡಿಸ್ತೀರಿ?
ಜೇನು ಮ್ಯಾಲೆ ಹತ್ತಕ್ಕರ ಕಾಣ್ತತಿ.
ಹ್ಞೂ
ಅವು ಜೇನು ಒಂದೊಂದ್ಸರಿ ಕಡ್ದದವು ನಮ್ಗೆ.
ಹ್ಞೂ
ಹಾವು ಮರ ಹತ್ತಕ್ಕರ ನೋಡಿದ್ದೇವೆ.
ಹ್ಞೂ
ಒಟ್ಟು ಡೇಂಜರೇ ಮರ ಹತ್ತೋದು ಏನಂದ್ರು
ಮರ ಹತ್ತೋದು ಭಾಳ ಡೇಂಜರ್ ಅಂತಲೇ ಹೇಳ್ತೀರಿ ಒಟ್ಟು.
ಡೇಂಜರೇ.
ಈಗ ಆದರೆ ನಾನು ಹೇಳೋದೇನಪ್ಪ ಅಂತಂದ್ರೆ, ಬೇರೆ ಕಸುಬುಗಳು ಬೇಕಾದಷ್ಟು ಅದಾವು, ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ.
ನಾವು ಮನೆಯಲ್ಲಿದ್ವಿ, ಇದ್ರ ನಮ್ಮ ಮಾವ ಕೆಲ್ಸಕ್ಕೆ ಹೋಗಿದ್ರ, ಅವರು ನಮ್ಗೆ ಕರ್ಕೊಂಡೋಗಿ ಇದ್ರ ದುಡಿಮೆ ಚಲೋ ಇದೆ.
ಹ್ಞೂ ದುಡಿಮೆ ಚೆನ್ನಾಗೈತಿ. ಏನೇ ಒಟ್ಟು ಒಂದು ನಮ್ಮ ರೈತರಿಗೆ ಉಪಕಾರಿ ಅಂತಲೇ ಹೇಳ್ಬೋದು ಮಹೇಶ್ ಅವರೇ. ನಾನು ಹೇಳೋದು ಇನ್ನೊಂದು ಏನಪ್ಪ ಅಂದರೆ, ಈಗಿನ ಒಂದು ವಾತಾವರಣದಲ್ಲಿ ಈಗ ಕಾಯಿಗಳು ತುಂಬ ತುಂಬ ರೇಟ್ ಆಗ್ತಾಯಿದೆ ಕಾಯಿ. ಹಾಂ, ಈಗ ಯಾಕೆ ಇಳುವರಿ ಕಡಿಮೆ ಆಯಿತು? ನಿಮಗೊಂದು ಸ್ವಲ್ಪ ಅನುಭವದ ಮಾತು.
ಇಳುವರಿ ಅಂದರೆ ಹೋದ ಸರಿ ಬರಗಾಲ ಬಂತು ನೋಡಿರಿ.
ಹ್ಞೂ
ಬರಗಾಲ ಬಂದಾಗ ಬಿಸಿಲಿನ ಹೊಡೆತಕ್ಕೆ ಮ್ಯಾಲೆ ಹಳ್ಳ ಉದುರಿ ಬಿಡ್ತು ಒಟ್ಟು.
ಹಳ್ಳು ಒಟ್ಟು ಉದುರುತ್ತು
ಉದುರ್ತು, ಅದರಲ್ಲ ಅರ್ಧ ಜನ ಎಳ್ನೀರು ಕೊಡ್ತಾ ಇದಾರೆ ತೋಟದೊಳಗೆ.
ತೋಟಗಳು
ಹಾಗಾಗಿ ಗಿಡ ಅಷ್ಟು ಬಿಡ್ತಾಯಿಲ್ಲ ಕಾಯಿ.
ಅಷ್ಟು ಬಿಡ್ತಾ ಇಲ್ಲ. ಅಂದರೆ ಇವತ್ತಿನ ರೇಟು ಎಷ್ಟು ರೂಪಾಯಿ ಬಾಳುತ್ತಿದು ಈ ತೂಕ?
ಇದು ಇನ್ನೊಂದು 2-3 ತಿಂಗಳು ಹೋದ್ರೆ 100 ರೂಪಾಯಿ ಒಂದು ಕಾಯಿ.
100 ರೂಪಾಯಿಗೆ ಒಂದು ಕಾಯಿ,
100 ರೂಪಾಯಿಗೆ ಒಂದು ಕಾಯಿ. ಈಗ 85 ರೂಪಾಯಿ ಕೆಜಿ ಐತಿ ಕಾಯಿ, ಕೆಜಿ.
85 ರೂಪಾಯಿ ಕೆಜಿ.
ಅಂದ್ರೆ ಇದಕ್ಕೆ ಮೂಲ ಉದ್ದೇಶ ಏನು ಹೇಳ್ತೀರಿ?
ಮೂಲ ಉದ್ದೇಶ ಅಂದರೆ ಇದರಲ್ಲೇ ಆದಾಯ ಚಲೋ ಇದೆ. ಅಂದರೆ ಎಲ್ಲರೂ ಇದನ್ನ ಅಡ್ಕೆ ಹಚ್ಚೋಕ್ಕೋಸ್ಕರ ಮರನೆಲ್ಲ ತೆಗೆದುಬಿಟ್ರು ಭಾಳ ಜನ.
ಭಾಳ ಜನ ತೆಗೆದ್ರು,
ತೆಗೆದ್ರು. ಹಂಗಾಗಿ ಈಗ ಅದು ಅಡ್ಕೆ ಮರ ಭಾಳ ಕಮ್ಮಿ ಇದೆ, ತೆಂಗಿನ ಮರ ಭಾಳ ಕಮ್ಮಿ ಇದೆ.
ಕಮ್ಮಿ ಇದೆ,
ಹಂಗಾಗಿ ಕಾಯಿ ರೇಟಾಗಿದೆ ಈಗ.
ಕಾಯಿ ರೇಟ್ ಆಗಿದೆ. ಅಂದ್ರೆ ಇವತ್ತಿನ ಒಂದು ಪರಿಸ್ಥಿತಿ ಒಳಗೆ ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ಈ ನಮಗೆ ಭಾಳ ಇದು ಇನ್ನೊಂದು ಏನಪ್ಪ ಅಂತಂದ್ರೆ ಕೊಬ್ಬರಿ ಎಣ್ಣೆ ಊಟ ನಂಬರ್ 1 ಊಟ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಕೊಲೆಸ್ಟ್ರಾಲ್ ಇರಲ್ಲ. ಆಮೇಲೆ ಮೇಲತ್ತಿ ಹೋಗಿ ಕೈ ಕಾಲು ಯಾವುದೇ ಥರದ ನೋವುಗಳು ಬರೋದಿಲ್ಲ. ಈ ಕೊಬ್ಬರಿ ಎಣ್ಣೆಯಿಂದ ತಲೆಗೆ ಹಚ್ಕೊಂಡ್ರೂ ಕೂಡ ಒಂದು ತಲೆ ತಂಪಾಗಿರುತ್ತೆ. ಈ ಬಿಸಿಲಿಗೆ ನಾವು ಕೊಬ್ಬರಿ ಎಣ್ಣೆ ಊಟ ಮಾಡಿದ್ರೇ ಭಾಳ ಚಂದ ಅಂತ ಈ ನಮ್ಮ ಮಲೆನಾಡು ಭಾಗದಾಗೆಲ್ಲ ಕೊಬ್ಬರಿ ಊಟನೇ ಜಾಸ್ತಿ ಮಾಡ್ತಾರೆ. ಯಾಕಂತಂದ್ರೆ ಈ ಕಾಯಿಗೆ ಮೂಲತಃ ಯಾವ ಕಾಲದಿಂದನೂ ಒಂದು ಬೆಲೆ ಇದೆ. ಮೂರು ಮುಕ್ಕಣ್ಣೇಶ್ವರ ಅಂತಂದ್ರೆ ಇದರಿಂದ ಎಷ್ಟೋ ಜನ ಉದ್ಧಾರ ಕೂಡ ಆಗಿದ್ದಾರೆ. ಇವತ್ತಿನ ಒಂದು ವಾತಾವರಣದಲ್ಲಿ ಅಡಿಕೆ ಅನ್ನೋ ಒಂದು ಗಿಡ ಬಂದ್ಬಿಟ್ಟು ಇವತ್ತು ಇದನ್ನು ಪಾಪ ಇಂಥ ಒಂದು ಫಲ ಕೊಡೋಂಥ ಗಿಡಗಳನ್ನು ನೂರಾರು ಗಿಡಗಳನ್ನು ಸಾವಿರಾರು ಗಿಡಗಳನ್ನು ಇದೇ ನಮ್ಮ ರೈತರು ಆಡಾಗಲಿ ಅವನ್ನೆಲ್ಲ ಏನೇನೋ ಹಾಕಿ ಎಲ್ಲ ಎಡವಟ್ಟು ಮಾಡಿ ಇವತ್ತಿನ ಪರಿಸ್ಥಿತಿ ಒಳಗೆ ನಾವು ನಾಳೆ ಮಕ್ಕಳಿಗೆ ಕಾಯಿ ಯಾವ ಥರ ಇತ್ತು ಅನ್ನೋದು ಒಂದು ಫೋಟೋ ತೋರ್ಸೋಂಥ ಒಂದು ಸನ್ನಿವೇಶ ಕೂಡ ಬರ್ತೈತಿ. ದಯವಿಟ್ಟು ಒಬ್ಬ ಮನೆ ಮುಂದೆ ಒಂದು ಮನೆ ಮುಂದೆ ಒಂದು ಅಟ್ಲೀಸ್ಟ್ ಒಂದು 15-20 ಅಡಿ ಜಾಗ ಇದ್ದರೆ ಒಂದು ತೆಂಗಿನ ಮರನ ಒಂದು ಇಂಥದ್ದೊಂದು ಕಾಯಿ ತಗೊಂಬಂದು ಬರೀ ಹಿಂಗೆ ಭೂಮಿ ಒಳಗಿಟ್ಟು ಈ ಥರ ಮಾಡಿದರೆ ಇದಕ್ಕೆ ಯಾವುದೇ ನೀರು ಗೊಬ್ಬರ ಏನೂ ಬೇಕಾಗಿಲ್ಲ. ನೋಡ್ತಾ ಇರ್ಬೋದು ಇವತ್ತಿನ ವಾತಾವರಣಕ್ಕೆ ಇಷ್ಟು ಕಾಯಿ ಸಿಕ್ಕತಿ ಅಂತಂದ್ರೆ, ಇದು ಇಷ್ಟು ಕಾಯಿ ಸಿಕ್ಕತಿ ಅಂತಂದರೆ ಏನಪ್ಪ ಅಂತಂದರೆ ನಾನು ಹೇಳೋದು, ಒಂದು ಕಾಯನ್ನು ನೀವು ಬರೀ ತಗೊಂಡು ಭೂಮಿ ಒಳಗಿಟ್ಟರೆ ಅದು ಕಾಯಿ ಬಿಟ್ಟೇ ಬಿಡುತ್ತೆ. ನೋಡ್ತಾ ಇರ್ಬೋದು, ಒಂದು ಕಾಯಿಂದ ನೂರಾರು ಕಾಯಿಗಳನ್ನು ಬಿಡ್ತೈತಿ ಇದು. ಈ ಒಂದು ಫಲ ಕೊಡೋಂಥದ್ದನ್ನ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ನಮ್ಮ ರೈತರು ಅಂತ ನಾನು ಅವರಿಗೆ ಕೈ ಮುಗಿದು ಬೇಡಿಕೆ ಅಂತಾನೆ. ಯಾಕಂತಂದರೆ ನಾಳೆ ಕೊಬ್ಬರಿ ಎಣ್ಣೆಗೆ ಬೇಕು, ಊಟಕ್ಕೆ ಬೇಕು, ಪ್ರತಿಯೊಂದಕ್ಕೂ ಬೇಕು. ದಯವಿಟ್ಟು ನಮ್ಮ ರೈತರು ಯಾವುದೇ ಕಾರಣಕ್ಕೂ ಒಂದು ತೆಂಗಿನ ಮರನೂ ಕೂಡ ಕಡಿಬಾರ್ದು, ಅದನ್ನು ಕ್ಲೀನಾಗಿ ಬೆಳೆಸ್ಬೇಕು. ಆದಷ್ಟು ಮಟ್ಟಿಗೆ ನಮ್ಮ ರೈತರು ಪ್ರತಿಯೊಂದು ಜಾಗದಲ್ಲೂ ಕೂಡ ಒಂದು ಕಾಯಿ ಇಡ್ರಿ. ಒಂದು ಕಾಯಿ ಇಟ್ಟರೆ 1,000 ಕಾಯಿ ಬಿಡುವಷ್ಟು ಶಕ್ತಿ ನಮ್ಮ ಭೂಮಿ ತಾಯಿಗಿರ್ತೈತಿ. ನಮ್ಮ ಸೂರ್ಯದೇವ ಮಳೆ ದೇವ ಕಾಲಾನು ಕಾಲಕ್ಕೆ ನಡೆಸ್ತಾ ಇರ್ತಾರೆ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ತೆಂಗಿನ ಮರ ಅನ್ನೋದು ಹೆಂಗಿತ್ತು ಅನ್ನೋದು ನಾವು ಚಿತ್ರಪಟ ತೋರ್ಸೋಂಥ ಕಾಲ ಭಾಳ ದೂರ ಇಲ್ಲ. ಎಷ್ಟು ವರ್ಷದಾಗ ಬರ್ಬೋದು ರೀ ಮಹೇಶ್ ಅವ್ರು ನಿಮ್ಮ ಅನುಭವದಾಗ?
ಏನು ಕಾಯಿ 7 ದಿವ್ಸಕ್ಕೆ ಬಿಡ್ತದೆ ಕಾಯಿ.
7 ವರ್ಷಕ್ಕೆ ಬಿಡ್ತೈತಿ ನೋಡಿರಿ. ಇದೇ ಕಾಯಿನೇ ನಾವು ತಗೊಂಡೋಗಿ ಹಾಕಿದ್ರೆ 7 ವರ್ಷಕ್ಕೆ ಕಾಯಿ ಬಿಡ್ತೈತಿ. ನಾನೇನು ಅನ್ನೋದ್ರೊಳಗೆ 7 ವರ್ಷ ಆಗ್ಬೇಕೈತಿ. ಅದು ಕೂಡ ಒಂದು ಮಗನ ಥರನೇ ಜೋಪಾನ ಮಾಡಿದರೆ ನಿಮ್ಗೆ ಯಾವಾಗಲೂ ನಿಮ್ಮ ಮನೆ ಪೂರ್ತಕ್ಕಾದ್ರೆ ನೀವು ಬೆಳ್ಕೋಬೇಕು ಕಾಯಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ಹಸಿರು ಶಾಲ್ ಚಂದ್ರಣ್ಣ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋಕ್ಕೆ ನಾನು ಇದನ್ನು ಮಾಡ್ತೇನೆ. ನಮಸ್ಕಾರ.